ಹಾಯ್ ನಮಸ್ಕಾರ ಮಾತಿರೆಗ್ಲ Manjula love from Tulunadu YouTube ಚಾನಲ್ಗೆ ಮಾತಿರೆಗ್ಲ ಸ್ವಾಗತ. ಯಾನ್ ಕಾಂಡೆಡ್ದಿಂಚಿ ವೀಡಿಯೋ ಸ್ಟಾರ್ಟ್ ಮಲ್ದೆ. ಪ್ಲೀಸ್ ಸ್ವಲ್ಪಲ ವೀಡಿಯೋ ಸ್ಕಿಪ್ ಮಲ್ಪೊಡ್ಚಿ, ವೀಡಿಯೋ ಫುಲ್ ತೂದು ಸಪೋರ್ಟ್ ಮಲ್ಪಲೆ. ಯಾನ್ ಇನಿ ತುಂಬೆದ ಗಿಡಟ್ ತುಂಬೆದ ತಪ್ಪುಗೆ ಇದೆ ದಾಯಿ ಪನ್ಪೆ ಧ್ರುವಿಗ್ ಮಸ್ತ್ ತೆಮ್ಮ ಆಯ್ಗ್ ಮಸ್ತ್ ದಿನ ಆಂಡ್ ತೆಮ್ಮ ಅಂಗ ಮರ್ದ್ಗಂತದ ಆ ಮರ್ದಡ್ಲ ಗುಣ ಅವರೆ ಕೇಂದಿಜಿ. ಐಕೋಸ್ಕರ ಯಾನ್ ಇನಿ ಇಲ್ಲಡ್ ತುಂಬೆದ ತಪ್ಪುಡ್ದು ಇನಿ ಒಂಜಿ ಕಷಾಯ ಮಲ್ತೊಂದುಲ್ಲೆ ದುವಿಗ್. ಹೋಮ್ಮೇಡ್ ಕಷಾಯಡ್ ಕೆಲವರ ಜೋಕುಲ್ನ ಕಫ ನೀರಾಪಿನ ಚಾನ್ಸಸ್ ಉಪ್ಪುಂಡು. ಅಂಚನೆ ಈ ಒಂಜಿ ತುಂಬೆದ ತಪ್ಪು ಜೋಕುಲೆಗ್ ಕಫ ಉರ್ಚಿದ್ ಪೋವರೆ ಅಂಚನೆ ಕಫ ಕಕ್ಕುದು ಪೋರೆಗ್ಲ ಮಸ್ತ್ ಹೆಲ್ಪ್ ಆಪುಂಡು. ಈ ಒಂಜಿ ತುಂಬೆದ ಗಿಡಟ್ ಆತೊಂಜಿ ಅಂಶ ಉಂಡು. ಈ ಒಂಜಿ ತುಂಬೆದ ತಪ್ಪು ಅಂಚನೆ ಎಡ್ಡೆ ಮುಂಚಿ ನೀರುಳ್ಳಿ ಶುಂಠಿ ಈತ್ ಬಗ್ಗೆನ ಲಾಯ್ಕ್ ಮಲ್ತುದು ಗುದ್ದುದು ಗೆತ್ತುದು ಇತ್ತೆ ಈ ಒಂಜಿ ಎಲ್ಯ ಬೊಗಣಿಗ್ ಒಂಜಿ ಕುಂಟುಡು ಉಂದೆನ್ ಲಾಯ್ಕ್ ಮಲ್ತುದು ಪೂಂಟು ನೋಡು, ನಮ್ಮ ಕುಂಟುಡು ಪೂಂಟು ನೋಡು ನೆತ್ತ ರಸ ಲಾಯ್ಕ್ ಪೋಡು. ಅಂಚನೆ ಈ ಒಂಜಿ ತಪ್ಪು ಗುದ್ದನಗ ನಮ್ಮನೆಕ್ ನೀರು ಪಾಡ್ರೆ ಇಜ್ಜಿ, ನೆತ್ತನೆ ರಸ ಜಪ್ಪುಂಡು. ನೀರುಳ್ಳಿ ತಪ್ಪು ಬೊಕ ಎಡ್ಡೆ ಮುಂಚಿ ಶುಂಠಿ ನೆತ್ತನೆ ಮಾತ ನಮಕ್ ಒರಿಜಿನಲ್ ಫ್ಲೇವರ್ ತಿಕ್ಕೊಂಡು. ಅಂಚನೆ ಕಫ ನೀರಾವರೆಗ್ ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ ಮಲ್ಪುಂಡು. ಧ್ರುವಿಗಂತೂ ಮಸ್ತ್ ಕಫ ಮಸ್ತ್ ದಿನ ಆಂಡ ರಾತ್ರಿಡ್ ಕಫ ಜಾಸ್ತಿ ಆಪುಂಡು. ಐಕಾವರೆ ಯಾನ್ ಇನಿ ಈ ಒಂಜಿ ಮರ್ದನ್ ಉಪಯೋಗ ಮಲ್ತೆ. ಎಂತ ಜೋಕುಲೆಗ್ ಏಪಲೊರ ನೆತ್ತ ವಾರಗೊರ ಕೊರೊಂದಿತ್ತುಂಡ ಎಡ್ಡೆ ಪನ್ಪೆರ್. ಅಂಚನೆಕ್ ಒಂತೆ ತಿಗತ್ ನೆಯ್ಯಿ ಪಾಡ್ದ್ ಮಿಕ್ಸ್ ಮಲ್ತೊಂದುಲ್ಲೆ. ಜೋಕುಲೆಗ್ ಉಂದು ಮಸ್ತ್ ಖಾರ ಆಪುಂಡು ಐಕೋಸ್ಕರ ಬೊಕ ಒಂತೆ ಘಾಟಿ ಬರ್ರೆ ಬಲ್ಲಿಂದ್ ಈ ಒಂಜಿ ತಿಗತ್ ನೆಯ್ಯಿ ತಿಗತ್ ನೆಯ್ಯಿ ಪಾಡ್ನೆರ್ದ್ಲ ಕಫ ನೀರ್ ಆಪುಂಡು. ಅಂಚನೆ ಆಂಟಿ ಆಕ್ಸಿಡೆಂಟ್ ತಿಕ್ಕೊಂಡು ಜೋಕುಲೆಗ್. ಅಂಚ ಈ ಒಂಜಿ ಕಷಾಯ ಜೋಕುಲೆಗ್ ನಮ ಒಂಜಿ ಚಮಚರ್ದ್ ರಡ್ಡ್ ಚಮಚ ಮುಟಲ ಕೊರೊಲಿ. ದುವಿತ್ತೆ ಪರ್ಪೆ ಆಯಿ ಮಸ್ತ್ ಪರಕೇನು ಜಾಯ್ಗ್ ಖಾರ ಪೂರ ಮಸ್ತ್ ದೂರ ಆಂಡಲ ಇತ್ತೆ ಎಂಚಲ ಮಂಗಟ್ಟದ್ ಆಯನೊಂಜಿ ಇಂಪ್ರೆಸ್ ಮಲ್ತ್ದ್ ಎಂಚನ ಪರ್ಪವೊಡು ಪಂದ್ ಪರ್ಪವೊಂದುಲ್ಲೆ. ಸಾನ್ನಿಧ್ಯ ಬಾಲ್ಯಪ್ಪನಗ ಈ ಒಂಜಿ ಕಷಾಯನ ಪರೊಂದಿತ್ತೊಲು. ಆಂಡ ಧ್ರುವಿಗೆ ಯಾನ್ ಕೊರ್ತುಜಿ, ಆಯಗ್ ಕಫ ಈತ್ ಜೋರು ಆತುಜಿ, ಇತ್ತೆನೆ ಈತ್ ಜೋರಾಯಿನಿ. ಅಂಚಾದ್ ಕಡೆಕಾನಗ ಇಲ್ಲದನೆ ಆಯುರ್ವೇದಿಕ್ ಮರ್ದ್ ಓಕೆ ಪಂದ್ ಎನ್ನುದು ಮಲ್ತಿನಿ ಯಾನ್. ಅಂಚ ಜೋಕುಲೆಗ್ ಇಂಚ ಮಾತ ಇಲ್ಲದನೆ ಒಂಜಿ ಮರ್ದ್ ಮಾತ ದುಂಬುದ ಜೋಕುಲೆಗ್ ಆವೊಂದಿತ್ತುಂಡು. ಇತ್ತೆ ಜೋಕುಲೆಗ್ ಮಸ್ತ್ ಕಮ್ಮಿ ದಾಯೆ ಪಂಡ ಇತ್ತೆದ ಆರೋಗ್ಯ ಇತ್ತೆದ ಫುಡ್ ಮಾತ ನಮ ಚೇಂಜ್ ಆವೊಂದು ಬೈದ್ಂಡ್. ಅಂಚಾದ್ ಜೋಕುಲೆಗ್ ಮಾತ ಮರ್ದ್ ಆಪುಜಿ. ಆಂಡಲ ಇನಿ ಧ್ರುವಿಗ್ ಒಂಜಿ ಟ್ರೈ ಮಲ್ತಿನಿ ಯಾನ್, ಈ ಒಂಜಿ ಮರ್ದ್ ಆಯಗ್ ಹೆಲ್ಪ್ ಆವು ಪಂದ್. ಅಂಚನೆ ಎನ್ನ ವೀಡಿಯೋನು ಸುರು ತೂಪಿನಗುಲು ಪಂದಾಂಡ ಪ್ಲೀಸ್ ಎನ್ನ ಒಂಜಿ ಚಾನಲ್ಗ್ ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ಬೆಲ್ ಐಕನ್ ಪ್ರೆಸ್ ಮಲ್ಪಲೆ. ತುಳು ವೇದಿಗ್ ತುಳು ಚಾನಲ್ಗ್ ನಿಗಲ್ನ ಸಪೋರ್ಟ್ ಏಪಲ ಉಪ್ಪಡಿಂದ್ ಕೇನೊಂದುಲ್ಲೆ. ಅಂಚನೆ ಕೆಲವೆರಿಗ್ ಲೈಕ್ ಕೊರೆ ಬರ್ಪುಜಿ ಇಂದ್ ಪನ್ಪೆರ್, ಲೈಕ್ ಎಂಚ ಕೊರ್ಪಿನ ಪನ್ಪೆ. ಈ ಒಂಜಿ ವೀಡಿಯೋಡು ಬಟನ್ ತೋಜೊಂದುಂಡು ಲೈಕ್ ದ, ಅಂಚನೆ ಲೈಕ್ ಪ್ರೆಸ್ ಮಲ್ಪಲೆ. ಅಂಚನೆ ವೀಡಿಯೋ ನಿಗಲೆಗ್ ಇಷ್ಟ ಆದ್ ನಿಗಲೆ ಲೈಕ್ ಕೊರೆ ಗೊತ್ತುಜಿ ಪಂದಾಂಡ ಎಂಕ್ಲ ಬೇಜಾರಾಪುಂಡು. ಐಕೋಸ್ಕರ ಇಂಚ ಲೈಕ್ ಮಲ್ತಂಡ ಎನ್ನ ವೀಡಿಯೋಗ್ ಒಂಜಿ ಲೈಕ್ ತಿಕ್ಕೊಂಡು ಅಂಚನೆ ವೀಡಿಯೋ ನನಾತ್ ಜನಕ್ ಪ್ರಮೋಟ್ ಆಪುಂಡು ನಿಗಲೆಡ್ದ್. ಇನಿ ಒಂಜಿ ಎಡ್ಡೆ ತುಳುನಾಡ್ದ ಸ್ಪೆಷಲ್ ಟ್ರೆಡಿಷ್ನಲ್ recipe ಇಂದೆ ಪನೊಲಿ. ಯಾನಿನಿ ಬಾರೆದ ಪೂಂಬೆದ ಕೈಪು ಯಾನಿನಿ ಮಲ್ ಮಲ್ತೊಂದುಲ್ಲೆ, ಸಾರಿ ಕೈಪತ್ತು ಚಟ್ನಿ ಮಲ್ತೊಂದುಲ್ಲೆ ಪೂಂಬೆದ. ಮಧ್ಯಾಹ್ನ ಒಂಜಿ ಬಾಯ್ಲ್ಡ್ ರೈಸ್ ದೊಟ್ಟುಗು ಈ ಒಂಜಿ ನಮಕ್ ಬಾರೆದ ಪೂಂಬೆದ ಚಟ್ನಿ ವನಸ್ ಇನ್ನಿತ ಒಂಜಿ ಅಡಿಗೆ. ಎಂಕ್ಲೆಗ್ ವೆಜ್ ದಾಯೆ ಪನ್ನಗ ಯಾನ್ ಪಂತೆ ನಾಗನ ಕೆಲಸ ಆವರಣ ಅಂಚಾದ್ ವೆಜ್ ಎಂಕಲೆಗ್. ಅಂಚೊಂಜಿ ಮೂಜಿ ನಾಲ್ ದಿನ ವೆಜ್ ಉಲ್ಲ ಅಂಚಾದ್ ಇನಿ ನಾನ್ ವೆಜ್ ದಾಲ ಇಜ್ಜಿ. ಐತ ಪಗತೆ ಮಧ್ಯಾಹ್ನ ವನಸ್ಗ್ ಬಾರೆದ ಪೂಂಬೆದ ಕಜ್ ಚಟ್ನಿ ಅಂಚೆ ಯಾನ್ ಮಲ್ಪೊಡು ಪಂದುಲ್ಲೆ. ಯಾನ್ ಇಡೇ ಬತ್ತ್ ದಾಯೆಗ್ ಪಾತೆರೊಂದುಲ್ಲೆ ಮಸ್ತ್ ಜನ ಪಂಡರ್ ಎನ್ನ ವೀಡಿಯೋಡು. ಅಂಚನೆ ಕೆಲವೆರ್ ಎಂಕ್ ಮೆಸೇಜ್ ಪಾಡ್ದೆರ್, ಇರ್ನಂತೆ ಬರ್ಡ್ಸ್ ದ ಸೌಂಡ್ ಉಪ್ಪಡ್ ಆಂಡ ಇರೊಂಚೂರು ಐರ್ದ್ ದೂರ ಉಪ್ಪುಲೆ, ಈರ್ ಪಾತಿನಡ್ ಜಾಸ್ತಿ ಬರ್ಡ್ಸ್ ಪಾತಿರುವ ಪಂದ್. ದಾಲನ್ ಪರಾಪುಜಿ ಬರ್ಡ್ಸ್ ತಾಂಕಿ ಬೊಕ ಅಗಲೆಗ್ಲೊಂಜಿ ಪಾತೆರ್ನ ಹಕ್ಕುಂಡು. ಅಂಚ ಯಾನೆ ಅಂತ ದೂರ ಬರ್ಪೆ ಪಂದ್ ಇಂಚಿ ಬತ್ತೀನಿ, ಇಂಚಿ ಬತ್ತದೆ ಪಾತೆರೊಂದುಲ್ಲೆ. ಅಂಚ ಇತ್ತೆ ಬಾರೆದ ಪೂಂಬೆದ ಕಜ್ಜಿಪು ಯಾನ್ ಸಾರಿ ಕಜ್ಜಿಪೆ ಬರೋದುಂಡು, ಬಾರೆದ ಪೂಂಬೆದ ಚಟ್ನಿ ಯಾನ್ ಎಂಚ ಮಲ್ಪೆ ಪಂದ್ ನಿಗಲ್ನೊಟ್ಟುಗು ವಿಧಾನ ಶೇರ್ ಮಲ್ಪುವೆ. ಅಂಚನೆ ವೀಡಿಯೋನು ಫುಲ್ ತೂದು ಸಪೋರ್ಟ್ ಮಲ್ಪಲೆ. ಇನ್ನಿತ ಲಾಗ್ ದಟ್ಟುಗು ಒಂಜಿ recipe ವೀಡಿಯೋಲ ನಿಗಲ್ನೊಟ್ಟುಗು ಶೇರ್ ಮಲ್ತೊಂದುಲ್ಲೆ. ಅಂಚಾದ್ ವೀಡಿಯೋನು ಒಲ್ಪಲ ಸ್ಕಿಪ್ ಮಲ್ಪೊಡ್ಚಿ, ತುಳುವೇದಿಗ್ ಫುಲ್ ಸಪೋರ್ಟ್ ಮಲ್ಪೊಡು ನಿಗುಲು. ಅಂಚನೆ ನಿಗುಲು ಒಂಜಿ ಸಾವಿರ ಸಬ್ಸ್ಕ್ರೈಬ್ ಕಮ್ ಕೈತಲ ಒಂದುಂಡು ಆವರೆಗ್. ಅಂಚಾದ್ ಐಕ್ ಆಯ್ನಾತ್ ಜನಕ್ ನಿಗುಲು ಶೇರ್ ಮಲ್ತದ ಅಗಲಿಗ್ಲ ಸಬ್ಸ್ಕ್ರೈಬ್ ಮಲ್ಪರೆಗ್ ಪನ್ಲೆ. ಅಂಚನೆ ವೀಡಿಯೋನು ಕಂಟಿನ್ಯೂ ಮಲ್ತೊಂದು. ಬಾರೆದ ಗಿಡ ಎಂತು ಪ್ರತಿ ಒಂಜಿ ಜನತ ಇಲ್ಲಡ್ಲ ನಡ್ದುಪ್ಪುವೆರ್. ಅಂಚನೆ ಬಾರೆದ ಗಿಡಟ್ ಕೈಲಾನ ನಮ ಎಂಚ ಬಾರೆ ನಮ ತಿನ್ಪನ ಪರ್ಂದ್ನ್. ಅಂಚನೆ ಐತ ಬಂಬೆ ಪೂಂಬೆಡ್ಲ ಮಸ್ತ್ ಲಾಭ ಉಂಡು. ಎಂಕುಲು ಕಿನ್ನಿಡ್ ಉಪ್ಪುನಗ ನೆಟ್ಟ್ ಪೂ ಪೋನಗ ಪೂಂಬೆಡ್ ಐತ ರಸ ಒಯ್ತೊಂದಿತ್ತ ಶಾಲೆ ಪೋನಗ ಅವು ಒಂಜಿ ಏಪಲ ನೆನಪಾಪುಂಡು. ಅಂಚನೆ ಯಾನ್ ಇನಿ ಕಾಂಡೆ ಲಕ್ಕುನಗ ಈ ಒಂಜಿ ಬಾರೆದ ಕಾಯಿದ ಅಂಗದ ನೆನ್ಪನ್ನಗ ಪೂಂಬೆ ತೂದಿನಿ ಚಟ್ನಿ ಮಲ್ಪುಗಂದ್ ಪಂಡೆ ಎನ್ನ ಕಂಡನಿಡ. ಅಂಚ ಎಂಕ್ಲೆಗ್ ತರಕಾರಿ ಇಲ್ಲ, ಅಂಚ ಬೇತೆ ಅಂಗಡಿಡ್ದ್ ಕನತ್ ಎದಾಲ ತರಕಾರಿ ಮಲ್ಪುನೆಕ್ ಇನಿ ಚಟ್ನಿ ಮಲ್ಪೆಂಡೆ. ಎನ್ನ ಕಂಡನಿಗ್ಲ ಇಂಚ ಮಾತ ಚಟ್ನಿಲು ಮಾತ ಬಾರಿ ಇಷ್ಟ. ದುಂಬು ಎದಾಲ ದೊಡ್ಡನಕುಲು ಉಪ್ಪುನಗ ಮಲ್ತೊಂದಿತ್ತೆ, ಇತ್ತೆ ಎಂಕುಲೆತ ಜೋಕುಲ್ಲ ಏಪಲ ತಿನ್ಪುಜೆರ್ ಪಂದ್. ಆಂಡಲ ಈ ಒಂಜಿ ಪೂಂಬೆ ನಮ್ಮ ಆರೋಗ್ಯಗ್ ಬಾರಿ ಎಡ್ಡೆ. ಪೂಂಬೆಲಾತೆ ಬಂಬೆಲಾತೆ. ಈ ಒಂಜಿ ಪೂಂಬೆದ ಚಟ್ನಿ ಅತ್ತಡ ಪೂಂಬೆದ ಕಜಿಪು ಮಲ್ಪುನೆರ್ದ್ ನಮ್ಮ ಆರೋಗ್ಯಡ್ ಪಂಡ ನಮ್ಮ ಜೀವಡಿತ್ತಿನ ಕೆಟ್ಟ ಅಂಶಲೆನ್ ಮಾತ ಪಿದಯಿ ಪಾಡ್ರೆಗ್ ಸಹಾಯ ಮಲ್ಪುಂಡು. ಅಂಚನೆ ಉಂದೊಂತೆ ಉಷ್ಣಲ ಆಂಡಲ ನೆಟ್ಟ್ ಜೀವೊಗು ಮಸ್ತ್ ನಮಕ್ ಉಪಯೋಗ ಉಂಡು. ಅಂಚಾದ್ ನಮ ಏಪಲೊರ ಈ ಒಂಜಿ ಚಟ್ನಿ ತಿನ್ಪಿನೆರ್ದಾಲ ಆರೋಗ್ಯಗ್ ನಷ್ಟ ಇಜ್ಜಿ, ಐಟ್ ಲಾಭನೆ ಉಪ್ಪುನು. ಅಂಚ ಈ ಒಂಜಿ ಪೂಂಬೆದ ಮಿತ್ತ ಇಂಚ ಎಸಲು ಉಂದೆನ್ ಮಾತ ಗೆಪ್ಪೊಡು. ಗೆತ್ತ್ ಗೆತ್ತುದು ಇಂಚ ಬೊಲ್ದುದ ಉಂದು ಎಸಲ್ ತಿಕ್ಕುಂಡು, ಅವೆನ್ ನಮ ಉಂದೆನ್ ಕೈಪುಗು ಪಾಡ್ರೆ ಉಪ್ಪುಂಡು. ಅಂಚನೆ ಉಂದೆನ್ ಮೂರ್ದು ಪಾಡ್ನಗ ನಮ ಬರಿಟ್ ಒಂಜಿ ಬಾಜನಡ್ ಅಲ್ಲೆನ್ ಗೆತೊನೊಡು. ಉಂದೆನ್ ಕೊಚ್ಚಿ ಕೊಚ್ಚಿದ್ ಪಾಡೊಂದಿತ್ತಿಲಕನೆ ಉಂದೆನ್ ಅಲೆತ ನಮ ಬಾಜನಡ್ ಅಲೆ ದೀದುಪ್ಪುವ ಆ ಬಾಜನಗ್ ಉಂದೆನ್ ಪಾಡೊಡು. ಅಂಚನೆ ನಮ್ಮ ಬಾರೆದ ಗಿಡಟ್ ಒವುಲ ಬೊರ್ಚಿ ಪನ್ಪಿನ ಅಂಶ ದಾಲ ಇಜ್ಜಿ. ಬಾರೆದ ಇರೆನ್ ನಮ ಬಳಸುವ, ಐತ ಬಂಬೆಲ ನಮಕ್ ಬಳಸುವ, ಅಂಚನೆ ಪೂಂಬೆಲ ಬಳಸುವ. ಆ ಬಾರೆದ ಬಾರೆದ ಗಿಡಟ್ ನಮಕ್ ಮಲ್ಲಿಗೆ ಮಾತ ಕಟ್ರೆಗ್ ಐತ ಐತ ಒಂಜಿ ನೂಲ್ಲ ನಮಕ್ ಸಹಾಯ ಬರ್ಪುಂಡು. ಅಂಚಾದ್ ಬಾರೆದ ಗಿಡ ನಡ್ಂಡ ನಮಕ್ ದಾಲ ಐಟ್ ದಾಲ ಅಪ್ರಯೋಜನ ಪನ್ಪಿನ ದಾಲ ಇಜ್ಜಿ, ಐಟ್ ನಮಕ್ ಉಪಯೋಗನೆ ಉಪ್ಪುನು. ಅಂಚ ಪೂಂಬೆಲ ಅಂಚನೆ ಅಂಚನೆ ಬಂಬೆಲ ಅಂಚನೆ ಮಾತಲ ನಮ್ಮ ಆರೋಗ್ಯದ ಒಂಜಿ ನಮ್ಮ ಆರೋಗ್ಯಡ್ ಇತ್ತಿನ ಕೆಟ್ಟ ಅಂಶಲೆನ್ ಪಿದಯಿ ಪಾಡ್ರೆಗ್ ಸಹಾಯಕಾರಿ ಇಂದ್ ಪನ್ಪೆ ಈ ಒಂಜಿ ಪೂಂಬೆದ ಚಟ್ನಿ ಅತ್ತಡ ಪೂಂಬೆದ ಕಜಿಪುಲ. ಯಾನಿನಿ ಮಾತ್ರ ಕಜಿಪತ್ತ್ ಯಾನ್ ಚಟ್ನಿ ಮಲ್ತೊಂದುಲ್ಲೆ. ಅಂಚ ಉಂದೆನ್ ಮಾತ ಮೂರ್ದಾಂಡ್ ಇತ್ತೆ ಒಂಜಿ ಅಲೆ ಇತ್ತಿನ ಬಾಜನಗ್ ಈ ಒಂಜಿ ಮೂರ್ದಿನಂಚಿನ ಪೂಂಬೆನ್ ಕೊಚ್ಚಿ ಕೊಚ್ಚಿದ್ ಪಾಡ್ದು ನೆಕ್ಕ್. ಇತ್ತೆ ನೆಕ್ಕ್ ಒಂತೆ ಉಪ್ಪುಲ ಪಾಡೊಡು. ಉಪ್ಪು ಪಾಡ್ದು ಮುರೆಕರೆ ಉಂಡು. ಯಾನ್ ಇತ್ತೆ ಬಾಜನಗ್ ಉಪ್ಪು ಪಾಡ್ದಿಜಿ, ನನ ಪಾಡೊಡು. ಯಾನ್ ಉಂದೆನ್ ನೆಕ್ಕ್ ಉಪ್ಪು ಪಾಡ್ದು ಬೊಕ್ಕ ಯಾನ್ ಉಂದೆನ್ ಬೇಯರೆಗ್ ದೀಪೆ. ನಿಕುಲು ಎಂಚ ಮಲ್ಪುವರಂದ್ ಗೊತ್ತುಜಿ, ಯಾನ್ ಮಾತ್ರ ಇಂಚ ಮಲ್ತೊಂದುಲ್ಲೆ. ಅಂಚ ಯಾನ್ ಅಮ್ಮಡಲ ಕೇಂಡೆ ಎಂಚ ಮಲ್ಪುನು ಪಂದ್, ಆರ್ ಪಂಡೆರ್ ಇಂಚ ಇಂಚ ಮಲ್ಪುಲಂದ್. ಅಂಚ ನೆಕ್ಕ್ ಒಂತೆ ಉಪ್ಪು ಪಾಡ್ದು ಪುಳಿ ಬೊಕ ಒಂಚೂರು ಬೆಲ್ಲ ಪಾಡ್ದು ಉಂದೆನ್ ಯಾನ್ ಬೇಯರೆಗ್ ದೀಯೆ. ಒಂತೆ ಉಂದು ಬೇಯ್ತುಂಡ ಯಾವು, ಜಾಸ್ತಿ ಬೇಯೊಡು ಪಂದಿಜ್ಜಿ. ದಾಯೆ ಪನ್ನಗ ಪಜ್ಜಿಲ ಪಾಡುವೆರ್ ಕೆಲವೆರ್, ಪಜ್ಜಿ ಪಾಡ್ದ್ಲ ಕಡೆವೆರ್, ಅವು ಆಪುಜಿ ಪಂದಾಂಡ ಇಂಚಲ ಮಲ್ತ್ ತಿನೊಲಿ.
ಐತ ನೀರುನ್ ಮಾತ್ರ ನಮ ದಕ್ಕರೆ ಬಲ್ಲಿ, ಕಡೆನ ಪಾಡೊಡು ಐತ ಅಲೆ. ಅಂಚನೆ ಕೊಂತೆ ಸಾಮಾನ್ ಪಾಡ್ರೆ ಉಂಡು. ಸಾಮಾನ್ಗ್ ಒಂತೆ ತಾರಾಯ್ದೆಣ್ಣೆ, ಕೊತ್ತಂಬರಿ, ಅಂಚನೆ ಒಂಜಿ ನಾಲ್ ಕೆಂಪು ಮುಂಚಿ, ಉರ್ದ ಬೇಳೆ ಈತೆ ಪಾಡ್ರೆಗ್. ಬೊಕ ನೆಕ್ಕ್ ಜೀರಿಗೆ, ಸಾಸೆಮಿ ದಾಲ ಬೋಡು ಪಂದಿಜ್ಜಿ. ಉಂದು ಲಾಯ್ಕ್ ಕೆಂಪು ಬಣ್ಣ ಬರ್ನ ಮುಟ ರೋಸ್ಟ್ ಮಲ್ತೆ. ಅಂಚನೆ ಈ ಒಂಜಿ ಪೂಂಬೆಲ ಲಾಯ್ಕ್ ಈ ಒಂಜಿ ಅಲೆತೊಟ್ಟುಗು ಬೇಯ್ತುಂಡು. ಇತ್ತೆ ಉಂದೊಂತೆ ಚಪ್ಪೆ ಆವರೆ ಬುಡೊಂದುಲ್ಲೆ. ಅಂಚನೆ ನೆಕ್ಕ್ ಒಂತೆ ತಾರೆ ಪಾಡೊಂದುಲ್ಲೆ. ಎನ್ನ ಕಂಡನಿ ಪಂಡೆರ್ ಎನ್ನ ಅಮ್ಮನಕುಲು ಮಾತ ದುಂಬು ತಾರೆ ಪಾಡಂದೆ ಚಟ್ನಿ ಮಲ್ತೊಂದಿತ್ತೆರಂದ್. ಯಾನ್ ಮಾತ್ರ ಇನಿ ತಾರೆ ಪಾಡೊಂದುಲ್ಲೆ. ತಾರೆ ಪಾಡ್ದ್ ಚಟ್ನಿ ಎಂಚ ಆಪುಂಡು ಗೊತ್ತುಜ್ಜಿ, ತೂಕ ಎಂಚ ಆಪುಂಡು ಪಂದ್. ಅಂಚ ತಾರೈಲ ನೆಕ್ಕ್ ಪಿರೆದ್ ಪಾಡ್ದ್ ಒಂಜಿ ಅರ್ಧ ಗಡಿದಾತ್ ತಾರೈಲ ಅಂಚ ಬೊಕ ಬೇಯ್ತಿನ ಪೂಂಬೆನ್ಲ ಪಾಡ್ಯೆ ನೆಕ್ಕ್. ಅಂಚ ಐಟ್ ಅಲೆ ಒಂತೆ ಕಡೆರೆದಕ್ಕ ಅಲೆ ಪಾಡಿಯೆ, ನೀರು ಪಾಡ್ರೆ ಪೋತುಜಿ, ಅಲೆನೆ ಪಾಡ್ದ್ ಯಾನ್ ಕಡೆಯೆ ನೆಟ್ಟ್. ಬೊಕ ಒಂತೆ ಬೋಡಾಂಡ ರುಚಿಗ್ ತಕ್ಕ ಒಂತೆ ಉಪ್ಪು ತೂದು ಪಾಡೊನ್ಲೆ ನಿಕುಲು ಕಡೆನಗ. ಯಾನ್ ಮೂಲು ಒಂತೆ ಬೇಯನಗನೆ ಒಂತೆ ಉಪ್ಪು ಪಾಡ್ದಿತ್ತೆ, ಅಂಚಾದ್ ಯಾನ್ ಇತ್ತೆ ಕಡೆನಗ ಉಪ್ಪು ಪಾಡ್ದಿಜಿ. ಇತ್ತೆ ಉಂದೆನ್ ಲಾಯ್ಕ್ ಮಲ್ತುದು ಸಣ್ಣ ಮಲ್ತುದು ಕನೈದೆ. ಉಂದು ನಮ ಕಲ್ಲುಡ್ ಮಾತ ಕಡೆಂಡ ಕುಡಲ ಕಮ್ಮೆನ ಬರ್ಪುಂಡು ಈ ಒಂಜಿ ಚಟ್ನಿ. ಆಂಡ ಕಲ್ಲುಡ್ ಮಾತ ಇತ್ತೆ ಕಡೆನ ಪೊರ್ತು ಪೋತುಂಡು, ಇತ್ತೆ ಮಾತ ಮಿಕ್ಸಿಡೆ ಕಡೆವ ನಮ. ಇತ್ತೆ ಯಾನ್ ಮಿಕ್ಸಿಡ್ ಮಾತ್ರ ಸಣ್ಣ ಮಲ್ತುದು ಕಡೆಯೆ. ಅಂಚನೆ ಇಟ್ ಮಿಕ್ಸಿ ಜಾರ್ಡ್ ಇತ್ತಿನ ಚೂರು ಅರೆಪುಗ್ ನೆಕ್ಕ್ ನೀರು ಪಾಡ್ದ್ ಚೂರೇ ಚೂರು ನೆಕ್ಕ್ ಪಾಡೊಂದು ಅಂಚನೆ ಒಂತೆ ಸಾಸೆಮಿಲ ಬೊಕ್ಕ ಬೇವು ಸೊಪ್ಪುದಲ ಒಂಜಿ ಕಿನ್ಯ ಒಗ್ಗರಣೆ ಮಲ್ತೆ. ಅಂಚ ಇತ್ತೆ ಪೂಂಬೆದ ಚಟ್ನಿಲ ತಯಾರಾಂಡ್.
ತುಳುನಾಡ್ದ ಸಾಂಪ್ರದಾಯಿಕ ಅಡಿಗೆ ಬಾರೆದ ಪೂಂಬೆದ ಚಟ್ನಿ ತಯಾರಾಂಡ್ ತೂಲೆ. ನಮ್ಮ ಆರೋಗ್ಯಗ್ ಬಾರಿ ಎಡ್ಡೆ. ಅಂಚನೆ ನಮ್ಮ ಅಂಗಡಿಡ್ ಕನತದ ತರಕಾರಿದ ಕಜಿಪ ಉಂದು ಮಲ್ಪುನೆಕ್ ಇಲ್ಲಡ್ ಪೂಂಬೆದ ಇಂಚ ಚಟ್ನಿ, ಬಂಬೆದ ಅಂಚನೆ ನಮಕ್ ಇಂಚ ಪೂರ ಆರೋಗ್ಯಕರ ಆಯಿನಂಚಿನ ಅಡಿಗೆನ್ ಮಲ್ತದ ನಮ್ಮ ತಿಂಡ ನಮ್ಮ ಆರೋಗ್ಯಲ ಲಾಯ್ಕ್ ಉಪ್ಪುಂಡು. ಅಂಚನೆ ನಮ್ಮ ಜೀವಡಿತ್ತಿನ ಈ ಕೆಟ್ಟ ಅಂಶಲೆನ್ ಮಾತ ಪಿದಯಿ ಪಾಡ್ರೆಗ್ ಹೆಲ್ಪ್ ಮಲ್ಪುಂಡು ಈ ಒಂಜಿ ಪೂಂಬೆ. ಅಂಚ ಪೂಂಬೆದ ಚಟ್ನಿ ಮಲ್ತುಂಡಲ ಅವು, ಪೂಂಬೆದ ಕಜಿಪ್ ಮಲ್ತುಂಡಲ ಅವು, ನಮ್ಮ ಎಂಚ ಮಲ್ತುಂಡಲ ನಮ್ಮ ಜೀವೊಗು ಅವು ಎಡ್ಡೆ ಪರಿಣಾಮನೆ ಕೊರ್ಪುಂಡು. ಐಕೋಸ್ಕರ ಯಾನ್ ಇನಿ ಈ ಒಂಜಿ recipe ಶೇರ್ ಮಲ್ ಶೇರ್ ಮಲ್ದೆ ನಿಗಲೆಗ್. ನಿಗುಲ್ಲ ಈ ಒಂಜಿ recipe ಇಂಚ ಮಲ್ತೂಲೆ. ಅಂಚನೆ ಕೆಲವು ಜನ ಗೊತ್ತಿಪ್ಪು, ಕೆಲವು ಜನ ಗೊತ್ತಾ ಅಂತೆಲ್ಲ ಅಗಲಿಗೆ ಯಾನ್ ಶೇರ್ ಮಲ್ತೀನಿ. ಅಂಚ ನನ ವನಸ್ ಮಲ್ಪೊಡು ಕಜಾರಿಕ್ ಈ ಒಂಜಿ ಚಟ್ನಿ ಲಾಯಕ್ ಕಾಂಬಿನೇಷನ್. ಅಂಚದ್ ಈ ಒಂಜಿ ವನಸ್ ನನ ಮಲ್ಪೊಡು. ಐಡ್ ಬೊಕ್ಕ ನಿಗಲೆ ವಿಡಿಯೋ ಕಂಟಿನ್ಯೂ ಮಲ್ಪುವೆ.
ಆಮ್ಲೆಟ್ ಆಪುಂಡು.
ಚಾರ್ಲಿಗ್ ಮಿಯೋ ಪೀಪ ಒಂದುಲ್ಲೆ ಚಾರ್ ಮಜೀ ಉಂಬೆ ಇದು ಚೂರು ಬೇನೇನು ಪತ್ತೊಂದು ಬ್ರೌನ್ ಬತ್ತನ್ ಬ್ರೌನ್ ಅಂದೆ ಆರ್ಮಿ ಪಂಡ ಅಂಚನೆ ಎಣ್ಣ ಕತ್ತು ಜೋಕುಲೆಲ್ಲ ಅಂಚನೆ ಪೌಂಡೆಲ್ಲ ಅಂಚನೆ ಮತ್ತೆ ಉಂಟಲೆ.
ಒಂಜಿ
ತೀರ್ಪು ನೆಲಕ್ ಮಲ್ಪು ಪಂಡನೆ ನಡ ಅಂತ್ಯ.
ಇಜ್ಜಿಯ.
ಮೈತೀನಿ ಪಾಪ.
ಓರ್ ಬಡ್ಕೆ.
ಅವರು ಅಮ್ಮ.
ಹಾ, ಕಲರ್ ಮಿಕ್ಸ್ ಬರೋದುಂಟು ಅಲ್ಲ, ಮೀಟಲ್ಲ ಬಲ್ಬುಲ್ ಪೂರ ಬರೋದು.
ಬ್ರೌನ್ ಹಾಕಿ ಬೊಲ್ದು ಬೊಲ್ದು.
ಪೊಮರಿ ಅಂದ್ರೆ.
ಪಡದೆ.
ಚಾರ್ಲಿನ್ ಮೀಪದಾನಗ ವನಸ್ ಮಲ್ಪನಗ ತಡಾಂಡ್. ಅಂಚನೆ ಇತ್ತೆ ವನಸ್ ಕುಲ್ಲಿ ಎಂಕುಲು ಎಂಕುಲು ಕೋಡೆ ಬಯ್ಯಡ್ ಮಲ್ದಿನಂಚಿನ ಯಾನ್ ಪತ್ಪೆದ ಕೈಪು, ಪತ್ಪೆಗ್ ಬಟಾಟೆ ಪಾಡ್ದು, ಅಂಚನೆ ಉಪ್ಪಡ್, ಅಂಚನೆ ಇನಿ ಮಲ್ತಿನಂಚಿನ ಮಧ್ಯಾಹ್ನದ ಪೂಂಬೆದ ಚಟ್ನಿ. ಇನಿ ಮಧ್ಯಾಹ್ನಡ್ ಇನಿ ಐತಾರದ ವನಸ್ ಎಂಕಲೆಗ್ ವೆಜ್. ಅಂಚಾದ್ ವೆಜ್ ದಾಲ ಒಯಿಟ್ಲ ಕಮ್ಮಿಜ್ಜಿ ಮೀನ್ ಮಾಸರ್ದ್. ದಾಯೆ ಪನ್ನಗ ಈ ಒಂಜಿ ವನಸ್ ಮಸ್ತ್ ಆರೋಗ್ಯಗ್ ಎಡ್ಡೆ. ಅಂಚನೆ ನಮಕ್ ಚಳಿತ ಪೊರ್ತುಡು ಇಂಚಿನ ಫುಡ್ಡೇ ನಮ್ಮ ಆರೋಗ್ಯಗ್ ಗೆತೊನೊಡು.
ಚಟ್ನಿ ಎಂಚ ಆತುಂಡು ಪಂದ್ ನಕ್ಕುದು ಪನ್ಲೆದುವೆ.
ಸರಿ, ನಟ್ಕೊಡೆ.
ಬಾರೆದ ಪೂಂಬೆದ ಚಟ್ನಿ ಎಂಚ ಆತುಂಡು?
ಬಾರೆದ ಪೂಂಬೆದ ಚಟ್ನಿ ಅಂತೂ ಮಸ್ತ್ ಲಾಯ್ಕ್ ಆತುಂಡು. ಯಾನಂತೂ ಎನ್ನದ ಜೀತ್ ಲಾಯ್ಕ್ ಆಪುಂಡು ಪಂದ್. ಅಂತೂ ವನಸ್ಸಿಗೆ ಅಂತೂ ಬಾರಿ ಲಾಯ್ಕ್ ಆಂಡ್. ನನ ಮಿತ್ತುಲ ಉಂದೆನ್ ಮಲ್ತೊಂದೆ ಮಲ್ಪುಗಂದೆ ಆಂಡ್ ಎಂಕ್ ಗಡಿ ಗಡಿ. ಆತ್ ಲಾಯ್ಕ್ ಆಂಡ್. ಕಂಡನಿಗ್ಲ ಮಸ್ತ್ ಇಷ್ಟ ಆಂಡ್, ಜೋಕುಲೆಗ್ಲ ಬಾರಿ ಲಾಯ್ಕ್ ಆಂಡ್ ಇಂದ್ ಪಂಡೆರ್. ಅಂಚ ಇನ್ನಿತೊಂಜಿ ವೀಡಿಯೋಲ ಯಾನ್ ಮುಗಿತೊಂದುಲ್ಲೆ. ಎನ್ನ ವೀಡಿಯೋ ನಿಗಲಿಗ್ ಇಷ್ಟ ಆಂಡ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಲ್ಪುಲೆ. ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. ಅದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬೈ ಬೈ. ತುಳುವೆದಿಗ್ ನನ ಮಿತ್ತಲ ಇಂಚ ನಿಗಲ್ನ ಸಪೋರ್ಟ್ ತಿಕ್ಕಡ್. ಸುರು ತೂಪಿನಗುಲು ಸಬ್ಸ್ಕ್ರೈಬ್ ಮಲ್ಪುಲೆ. ಇನಿತೊಂಜಿ ವೀಡಿಯೋ ಮುಗಿತೊಂದುಲ್ಲೆ. ಅಂಚನೆ ಪೊಸ ವರ್ಷ ಕ್ಯಾಲೆಂಡರ್ಗ್ ಮಾತೆರೆಗ್ಲ ಶುಭಾಶಯಲು.